ನಿಮ್ಮೆಲ್ಲರಿಗೂ ಮ್ಯಾನೇಜ್ಮೆಂಟ್ ಫೆಸ್ಟ್ ಏನು ಅಂತ ಗೊತ್ತೇ ಇರುತ್ತೆ. ಅಂದ್ರೆ ಒಂದು ಕಾಲೇಜು ಕಾಂಪಿಟೇಷನ್ ಕರೆದು ಬೇರೆ ಉಳಿದಿದ್ದ ಕಾಲೇಜಿನೆಲ್ಲ ಕರೀತಾರೆ ಕಾಂಪಿಟೇಷನಿಗೋಸ್ಕರ. ಹಾಗೆ ನಮ್ಮ ಕಾಲೇಜಿಂದ ನಾವು ಆ, ಬಾಪೂಜಿ ಬಿ ಸ್ಕೂಲ್ ದಾವಣಗೆರೆಗೆ ಹೋಗಿದ್ವಿ. ಅಲ್ಲೊಂದು ಕಾಂಪಿಟೇಷನ್ ನಡೆದಿತ್ತು. ಅಲ್ಲಿ ಯಾವ ತರ ಕಾಂಪಿಟೇಷನ್ ಅಂತ ಹೇಳಿದ್ರೆ ಸೇಲ್ಸ್ ಕಾಂಪಿಟೇಷನ್. ಅಂದ್ರೆ ಒಂದಷ್ಟು ಪರ್ಫ್ಯೂಮ್ಸ್ ನ ಅವ್ರು ನಮಗೆ ಕೊಡ್ತಾರೆ, ಅದನ್ನ ನಾವು ಜನಸಾಮಾನ್ಯರಲ್ಲಿ ಹೋಗಿ ನಾವು ಅದನ್ನ ಮಾರ್ಬೇಕಾಗಿದ್ದಂತ ಇದ್ದಿದ್ದು. ನಾನು ನಿಜವಾಗ್ಲೂ ಆ ಕಾಂಪಿಟೇಷನ್ ಅಲ್ಲಿ ನನ್ನನ್ನ ನಾನು ಹುಡ್ಕೊಂಡೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಶಿವಮೊಗ್ಗದ ಗೋಪಿ ಸರ್ಕಲ್ ಇದೆಯಲ್ಲ, ಅದೇ ರೀತಿಯಾದ ನಾಲ್ಕು ರೋಡ್ ಹೋಗುವಂತದ್ದೇ ಒಂದು ರೋಡು ದಾವಣಗೆರೆಯಲ್ಲಿ ಇದೆ. ಅಲ್ಲಿ ನಮಗೆ ಬಿಟ್ಟಿದ್ರು, ನನ್ನ ಟೀಮನ್ನ ಅಲ್ಲಿ ಬಿಟ್ಟಿದ್ರು. ನಾನು ಫಸ್ಟ್ ಇಳಿದ ತಕ್ಷಣ ನಾನೊಂದು ಅಲ್ಲಿ ಜ್ಯೂಸಿನ ಅಂಗಡಿ ಇತ್ತು, ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿದ್ದು ನನ್ನ ಬೆಸ್ಟ್ ಡಿಸಿಷನ್ ಅಂತಾನೆ ಹೇಳ್ಬೋದು. ಅಲ್ಲಿ ಹೋಗಿ ಫಸ್ಟ್ ನನ್ನ ಬಾಟ್, ನಾನು ಯಾವತ್ತೂ ಯಾವತ್ತೂ ಸೇಲ್ ಗಿಲ್ ಮಾಡಿರಲ್ಲ, ಅಫ್ಕೋರ್ಸ್ ಯಾರು ಮಾಡಿರ್ತಾರೆ ಸೇಲ್ಸ್ ಅಲ್ಲ ಅಲ್ವಾ, ಅದು ರೋಡಿಗೆ ಹೋಗಿ ಫಸ್ಟ್ ಟೈಮ್ ಹೋಗಿ ನಾನು ಹೇಳ್ದೆ, ತಗೊಳ್ಳಿ ಪರ್ಫ್ಯೂಮ್ ತಗೊಳ್ಳಿ, ತುಂಬಾ ಚೆನ್ನಾಗಿದೆ ಅಂತ. ಅವ್ರು ತಗೊಂಡ್ರು. ಅವ್ರು ತಗೊಂಡಿದ ತಕ್ಷಣ ನನಗೆ ಎಲ್ಲಿ ಎಲ್ಲಿಲ್ಲದ ಒಂಥರ ಏನಂತ ಹೇಳ್ಬೋದು, ನನ್ನ ಕಾನ್ಫಿಡೆನ್ಸ್ ನನ್ನಲ್ಲಿ ತುಂಬಾ ಬಂದ್ಬಿಟ್ಟು. ಕಾನ್ಫಿಡೆನ್ಸ್ ಬಂದಾಗ ನನಗೆ ಅನ್ಸುತ್ತೆ ನಾನು ಏನ್ ಬೇಕಾದ್ರೂ ಮಾಡ್ಬಲ್ಲೆ ಅಂತ. ಹಾಗೆ ಅಂದಾಗ ಅಂಗಡಿಗೆ, ಆ ಜ್ಯೂಸಿನ ಅಂಗಡಿಲೇ ನಾನಿದ್ದೆ. ಆಗ ಜ್ಯೂಸ್ ಕುಡಿಯಕ್ಕೆ ಆ ಊರಿಗೆ ತುಂಬಾ ಜನ, ಆ ಅಂಗಡಿಗೆ ತುಂಬಾ ಜನ ಬರ್ತಾ ಹೋಗ್ತಾ ಇದ್ರು. ಆಗ ಅಲ್ಲಿರೋ ಒಬ್ಬ ಅಜ್ಜ ಅಜ್ಜ ಬಂದು ನಾನು ಹೇಳ್ದೆ, ಅಜ್ಜ ತಗೊಳ್ಳಿ, ಪರ್ಫ್ಯೂಮ್ ತಗೊಳ್ಳಿ, ತುಂಬಾ ಚೆನ್ನಾಗಿದೆ ಅಂತ ಕೇಳಿದೆ. ಆ ಅಜ್ಜ ಇದ್ದವರು, ನನಗೆ ಯಾಕಮ್ಮ ಪರ್ಫ್ಯೂಮ್ ಪರ್ಫ್ಯೂಮ್ ಹೊಡ್ಕೊಂಡ್ರೆ ನನಗೆ ಸ್ಕಿನ್ ಡಿಸೀಸ್ ಆಗುತ್ತೆ ಅಂತ ಹೇಳಿದ್ರು. ನಾನು ಅವ್ರಿಗೆ ಕನ್ವಿನ್ಸ್ ಮಾಡ್ಬೇಕಲ್ಲ, ಪರ್ಫ್ಯೂಮ್ ಎಷ್ಟು ಮಾಡ್ತೀನೋ ನನಗೆ ಅಷ್ಟು ಪಾಯಿಂಟ್ ಸಿಗುತ್ತೆ, ನಾವು ವಿನ್ ಆಗ್ತೀವಿ, ನಮ್ಮ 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 ಕಾಲೇಜ್ ವಿನ್ ಆಗತ್ತಲ್ಲ. ಅದಕ್ಕೋಸ್ಕರ ನಾನು ಹೇಳ್ದೆ, ಅಜ್ಜ ನೀವ್ ಯಾಕೆ ನಿಮ್ ಪರ್ಫ್ಯೂಮ್ ನ ಸ್ಕಿನ್ನಿಗೆ ಹೊಡ್ಕೊಂತೀರಾ, ಬಟ್ಟೆ ಮೇಲೆ ಹೊಡ್ಕೊಳ್ಳಿ ಅಲ್ಲ, ತಗೊಳ್ಳಿ ಅಲ್ಲ ಅಂತ ಅವ್ರಿಗೆ ಮಾರ್ದೆ. ಅವ್ರು ಕನ್ವಿನ್ಸ್ ಆಗಿ ತಗೊಂಡ್ರು ಸಹ. ಇದೊಂದು ಪಾಯಿಂಟ್ ಆಯ್ತು. ಇನ್ನೊಂದ್ ವಿಷಯ ಏನಂತ ಹೇಳಿದ್ರೆ, ಅಲ್ಲೇ ಒಬ್ಬ ಒಂದು ನನ್ಕಿಂತ ಒಂದು ಆರು ಏಳು ವರ್ಷ ದೊಡ್ಡವನಾಗಿರ್ಬೋದೇನೋ ಅಣ್ಣ, ಅವ್ನ್ ಅವನ ಹತ್ರ ಹೋದೆ. ಅವ್ನ್ ಹೇಳ್ದ, ಈ ಪರ್ಫ್ಯೂಮಿನ ಬ್ರ್ಯಾಂಡ್ ಅಂಬಾಸಿಡರ್ ಸುದೀಪ್, ನನಗೆ ಸುದೀಪ್ ಇಷ್ಟ ಇಲ್ಲ, ನಾನು ಅದಕ್ಕೆ ತಗೊಳ್ಳಲ್ಲ, ನಾನು ದರ್ಶನ್ ಫ್ಯಾನ್ ಅಂತ ಹೇಳಿದ್ರು. ಅವ್ರಿಗೆ ಹೇಳ್ದಾಗ ನನಗೆ ಏನ್ ಹೇಳ್ಬೇಕು ಅಂತ ಒಂದು ಕ್ಷಣ ನನಗೆ ಒಂದ್ಸಲ ಏನ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆಗ ನಾನು ಹೇಳ್ದೆ, ನೀವು ಸುದೀಪಿನ ಫ್ಯಾನ್ ತಾನೆ, ದರ್ಶನ್ ಸುದೀಪ್ ಒಂದ್ ಕಾಲದಲ್ಲಿ ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು, ಆ ಬೆಸ್ಟ್ ಫ್ರೆಂಡ್ಸ್ಗೋಸ್ಕರನಾದ್ರೂ ನಿಮ್ಗೆ ಇದನ್ನ ತಗೊಂಡ್ಬೇಕು ಅಂತ ಹೇಳಿ ಅದನ್ನ ಕೊಟ್ಟೆ. ಅವ್ರು ಅದನ್ನ ತಗೊಂಡ್ರು. ಅವತ್ತು ಅಲ್ಲಿದ್ದಂತಹ ಒಳ್ಳೆ ಎಲ್ಲಾ ಜನರು ಅಷ್ಟೇ ನನ್ನನ್ನು ಎಷ್ಟು ಪ್ರಶಂಸೆ ಮಾಡಿದ್ರು ಅಂದ್ರೆ, ಇವತ್ತಿಗೂ ನಾನು ಯಾವತ್ತೂ ಡಿಮೋಟಿವೇಟ್ ಆದ್ರೆ ಅದನ್ನ ನೆನ್ಸ್ಕೊಂತೀನಿ. ಅದನ್ನ ನೆನ್ಸ್ಕೊಂಡಾಗ ನನಗೆ ಅನ್ಸುತ್ತೆ, ಇಲ್ಲ ನನ್ನಲ್ಲಿ ಏನೋ ಇದೆ, ನಾನ್ ಈ ಕ್ಷಣದಲ್ಲಿ ನಾನು ಸೋತಿರ್ಬೋದು, ಬಟ್ ಆ ದಿನ ನಾನು ಗೆದ್ದಿದ್ದೆ ಅಂದ್ರೆ ನನ್ನಲ್ಲಿ ಏನೋ ಇದೆ, bad days comes but it will go ಅಂತ ನನಗೆ ಯಾವಾಗ್ಲೂ ನೆನಪಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ನನ್ನ ಕಾಲೇಜ್ ಇನ್ನಿಗೂ ಸಹ ನನ್ನ ನೆನ್ಸ್ಕೊಳ್ಳೋದು ಏನಕ್ಕಂತ ಹೇಳಿದ್ರೆ, ಹಾಗೆ ನಾನು ಅಲ್ಲೇ ಸೇಲ್ಸ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಕಂಪನಿ ಬಂದಿತ್ತು, ಅಲ್ಲಿ ಜ್ಯೂಸ್ ಕುಟ್ಕೊಂಡು ಹೋಗಕ್ಕೆ ಆ ಕಂಪನಿ ಬಂದಿತ್ತು ಅನ್ಸುತ್ತೆ. ಕಂಪನಿ ಸ್ವಲ್ಪ ಜನಗಳು ಬಂದಿದ್ರು. ಆ ನನ್ನ ಸೇಲ್ಸ್ ನ ಇದನ್ನ ನೋಡಿ ಅವ್ರಂದ್ರು, ನಮ್ಮ ಕಂಪ್ನಿಗೆ ಬಾರಮ್ಮ ನಾನು ಕೆಲಸ ಕೊಡ್ತೇನೆ ಅಂತ ಕೇಳಿದ್ರು. ನಾನು ಅದಕ್ಕೆ ತಮಾಷೆಗೆ, ಸರ್ ನಾನು ಬರ್ತೇನೆ, ನನಗೆ ಐವತ್ ಸಾವಿರ ನೀವು ಕೊಟ್ರೆ ಮಾತ್ರ ನಾನು ಬರ್ತೇನೆ ಅಂತ ಡಿಮ್ಯಾಂಡ್ ಇಟ್ಟೆ. ಅವರು ತಮಾಷೆಗೆ ತಮಾಷೆಗೂ ಏನೋ ಬಾ ನೋಡೋಣ ಅಂತ ಹೇಳಿದ್ರು. ಅದನ್ನ ನಾನು ನಮ್ಮ ಸರ್ ಹತ್ರ ಹೇಳಿದಾಗ ಅವ್ರು ತುಂಬಾ ಖುಷಿ ಪಟ್ಟು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಕಾಲೇಜಲ್ಲಿ ಹೇಳಿದ್ರು. ಅವಾಗ ನನ್ನ ಫ್ರೆಂಡ್ಸ್ ನನಗೆ ಪ್ರಶಂಸೆ ನೀಡಿದ್ರು. ಹಾಗೆ ನನಗೆ ಇವತ್ತಿಗೂ ಸಹ ನನ್ನ ಸೀನಿಯರ್ಸ್ ನನ್ನ ನೆನ್ಸ್ಕೊಳೋದು ಆ ಸೇಲ್ಸ್ ಮಾಡಿದ್ರಿಂದ. So one of the my best experience in my life ಅಂತ ಹೇಳಿದ್ರೆ ಅದು ನನ್ನ sales experience in Davanagere Bapuji schools. Thank you so much.